Hi friends, welcome back to my channel. Friends, ಇವತ್ತು ಯಾವ್ಯಾವ ಮರಗಳನ್ನು ನಾವು ನೆಟ್ಟರೆ ಅದರಿಂದ ಎಷ್ಟು ಒಳ್ಳೆಯದು, ನಮಗೆ ಎಷ್ಟು ಉಪಯೋಗ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನನಗೆ ತಿಳಿದಿದ್ದನ್ನು ನಾನು ಹೇಳ್ತೀನಿ. ಮೊದಲನೇದಾಗಿ ಆಲದ ಮರ. ಆಲದ ಮರ ಅಂದರೆ ಬನಿಯನ್ ಟ್ರೀ ಅಂತಲೂ ಹೇಳ್ತೀವಿ. ಅದು ತುಂಬಾ ಒಳ್ಳೆಯದು. ಆಲದ ಮರದಲ್ಲಿ ಆಕ್ಸಿಜನ್ನು ತುಂಬ ಹೇರಳವಾಗಿ ಸಿಗುತ್ತೆ. ನಾವು ಅದನ್ನು ನೆಡೋದ್ರಿಂದ ನಮಗೆ ತುಂಬಾ ಒಳ್ಳೆಯ ಒಂದು ನಾವು ಆಕ್ಸಿಜನ್ ಅಥವಾ ಆಮ್ಲಜನಕವನ್ನು ಪಡೆಯಬಹುದು. ಅದಕ್ಕೆ ನಾವು ಜಾಸ್ತಿ ಎಲ್ಲ ಕಡೆ ಬನಿಯನ್ ಟ್ರೀ ಅಂದರೆ ಆಲದ ಮರವನ್ನು ಮೊದಲಿನ ಮೊದಲಿನ ಕಾಲದವರಂತೂ ತುಂಬಾ ನೆಡ್ತಿದ್ರು. ಇದನ್ನು ಪೂಜೆಯನ್ನು ಮಾಡ್ತಾರೆ, ಈಗಲೂ ಮಾಡ್ತಾರೆ ಸಹ. ಅದು ಒಂದು ಒಳ್ಳೆಯದು. ಅಲ್ಲಿ ಹೋಗಿ ಪೂಜೆ ಮಾಡಿದ್ರೆ ನಮ್ಗೆ ಆಕ್ಸಿಜನ್ ಜಾಸ್ತಿ ನಮ್ಗೆ ಸಿಗುತ್ತೆ ಅಲ್ವಾ. ಮತ್ತು ರಾತ್ರಿ ಕಾರ್ಬನ್ ಡೈಆಕ್ಸೈಡನ್ನು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಹೀರ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಇದು ನೆಡೋದ್ರಿಂದ ತುಂಬಾ ನಮಗೆ ಒಳ್ಳೆಯದು, ತುಂಬ ಉಪಯೋಗ ಇದೆ ಅಂತ ಹೇಳ್ಬೋದು. ಆಮೇಲೆ ಅರಳಿ ಮರ. ಇದು ಅರಳಿ ಮರ ಅಂದರೆ ಅಶ್ವತ್ಥ ಮರನೂ ಹೇಳ್ತೀವಿ, ಪೀಪಲ್ ಟ್ರೀ ಅಂತಲೂ ಹೇಳ್ತೀವಿ. ಇದರಿಂದನೂ ಕೂಡ ಅಷ್ಟೇ ಒಳ್ಳೆ ನಮಗೆ ಒಂದು ಆಮ್ಲಜನಕ ಸಿಗುತ್ತೆ, ತುಂಬ ಹೇರಳವಾಗಿ ಆಕ್ಸಿಜನ್ ನಮಗೆ ಸಿಗುತ್ತೆ. ಇದನ್ನು ನೆಡೋದ್ರಿಂದನೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ಇದನ್ನು ಅಷ್ಟೇ ಅರಳಿ ಮರನ ನಾವು ಪೀಪಲ್ ಟ್ರೀನ ಪೂಜೆನೂ ಮಾಡ್ತೀವಿ. ಇದರಿಂದನೂ ನಮ್ಮ ಪೂಜೆ ಮಾಡೋದ್ರಿಂದ ತುಂಬ ಪುಣ್ಯನೂ ಸಿಗುತ್ತೆ. ಮತ್ತು ಅದು ಅಲ್ಲದೆ ಇದರಲ್ಲಿ ಕೋಟಿ ದೇವತೆಗಳು ನೆಲೆಸಿರ್ತಾರೆ ನೆಲೆಸಿರ್ತಾರೆ. ಅದಕ್ಕೆ ನಾವು ಇದನ್ನು ಪೂಜೆ ಮಾಡೋದೊಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪದ್ಧತಿ ಇದೆ. ಒಂದು ಪೀಪಲ್ ಟ್ರೀನ ಪೂಜೆ ಮಾಡಿದ್ರೆ ಕೋಟಿ ದೇವ ದೇವತೆಗಳನ್ನು ಪೂಜೆ ಮಾಡಿದಷ್ಟು ನಮ್ಗೆ ಪುಣ್ಯನೂ ಸಿಗುತ್ತೆ ಅಂತ ಒಂದು ಭಾವನೆ ಇದೆ. ನಿಜವಾಗ್ಲೂ ಹೌದು, ನಾವು ಅಲ್ಲಿ ಹೋಗಿ ಪೂಜೆ ಮಾಡಿದಾಗ ನಮಗೆ ಆಕ್ಸಿಜನ್ನು ಹೇರಳವಾಗಿ ಸಿಗುತ್ತೆ ಅಲ್ವಾ. ಮತ್ತು ಇದು ಕಾರ್ಬನ್ ಡೈಆಕ್ಸೈಡನ್ನು ಜಾಸ್ತಿ ಪ್ರಮಾಣದಲ್ಲಿ ಹೀರ್ಕೊಳ್ಳುತ್ತಂತೆ. ಮತ್ತು ರ ಇದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ರಾತ್ರಿ ಆಮ್ಲಜನಕ ಅಂದರೆ ಆಕ್ಸಿಜನನ್ನು ರಿಲೀಸ್ ಮಾಡುತ್ತೆ ಅಂತಲೂ ಒಂದು ಇದೆ. ನಾನು ಎಲ್ಲೋ ಓದಲ್ಪಟ್ಟಿದ್ದೆ ಓದಿದ್ದೆ ಯಾವುದೋ ಒಂದು ಬುಕ್ಕಲ್ಲಿ, ಅದನ್ನು ನಾನು ಹೇಳ್ತಾ ಇದ್ದೀನಿ ನನಗೆ ತಿಳಿದಿದ್ದನ್ನು. ತುಂಬ ಈ ಪೀಪಲ್ ಟ್ರೀನ ನಾವು ಜಾಸ್ತಿ ಪ್ರಮಾಣದಲ್ಲಿ ನೆಡಬೇಕು. ಅಂದರೆ ಬನಿಯನ್ ಟ್ರೀ ಆಯಿತು, ಆಲದ ಮರ, ಅರಳಿ ಮರ ಅಂದರೆ ಅಶ್ವತ್ಥ ಮರ, ಇವೆಲ್ಲ ಜಾಸ್ತಿ ನಾವು ನೆಟ್ಟರೆ ನಮಗೇ ಒಳ್ಳೆಯದು. ಈಗಿನ ಕಾಲದಲ್ಲಿ ಕಡಿಯೋ ಕಡಿಯೋದು ಜಾಸ್ತಿ ಆಗಿದೆ, ಕಡಿಬಾರ್ದು, ಅಟ್ಲೀಸ್ಟ್ ಅದನ್ನು ಬೆಳೆಸಲಿಕ್ಕೆ ನೋಡಬೇಕು. ಮಾವಿನ ಮರನೂ ಅಷ್ಟೇ, ಇದರಲ್ಲೂ ಸಹ ಇದಂತೂ ಹಣ್ಣು, ಮಾವಿನ ಹಣ್ಣು ಯಾರಿಗೆ ಇಷ್ಟ ಆಗಲ್ಲ ಹೇಳಿ. ಮಾವಿನ ಮರ ಎಲ್ರಿಗೂ ನಮಗೊಂದು ಖುಷಿ ಅಲ್ವಾ, ಮಾವಿನ ಹಣ್ಣು ಸೀಸನ್ ಬಂತು ಅಂದರೆ ತುಂಬಾ ಒಳ್ಳೆಯದು. ಇದು ಹಣ್ಣಂತೂ ತಿಂತೀವಿ. ಸುಮಾರು ಒಂದು ಸೆವೆಂಟಿ ಪರ್ಸೆಂಟು ಎಪ್ಪತ್ತು ಪರ್ಸೆಂಟು ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಳ್ಳೋ ಶಕ್ತಿ ಇದೆ ಅದರಲ್ಲೂ ಕೂಡ. ಅದು ಕೂಡ ಆಕ್ಸಿಜನ್ ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ಇಂಥ ಮರಗಳನ್ನು ನಾವು ನೆಡೋದ್ರಿಂದ ನಮಗೂ ತುಂಬ ಒಳ್ಳೆಯದು. ಹಾಗಾಗಿ ಒಳ್ಳೊಳ್ಳೆ ಈ ಥರದ ಮರಗಳನ್ನೇ ನಾವು ನೆಟ್ಟರೆ ಪರಿಸರ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈಗಿನ ಪೊಲ್ಯೂಷನ್ ಟೈಮ್ನಲ್ಲಂತೂ ಇಂಥ ಮರಗಳೇ ಬೇಕಾಗುತ್ತೆ ನೆಟ್ಟಿದರೆ. ಒಂದು ಮರ ಇದ್ರೂ ಅಷ್ಟೇ, ಇದು ಈಗ ಎಲ್ಲ ಕಡೆ ಜಾಸ್ತಿ ಈ ಥರ ವಿಷ ಸೇವನೆ ನಾವು ಮಾಡ್ತಾಯಿದ್ದೀವಿ. ಅಂದರೆ ವಿಷಯುಕ್ತವಾದ ಒಂದು ಪಾಯ್ಸನ್ ಆಗಿರುವಂಥ ಒಂದು ವಾತಾವರಣ ಆಗಿದೆ, ಪರಿಸರ ಆಗಿದೆ. ಆವಾಗ ಇಂಥ ಒಂದು ಮರಗಳನ್ನು ನೆಟ್ಟಿದಾಗ ಎಷ್ಟು ಒಳ್ಳೆ ನಮಗೆ ಉಪಯೋಗ ಇರುತ್ತೆ, ನೀವೇ ಯೋಚನೆ ಮಾಡಿ ನೋಡಿ ಫ್ರೆಂಡ್ಸ್. ಜಾಸ್ತಿ ನೆಡಬೇಕು. ಆಮೇಲೆ ಆಲದ ಮರ ಆಯಿತು, ಅರಳಿ ಮರ ಆಯಿತು, ಅಂದರೆ ಪೀಪಲ್ ಟ್ರೀ, ಬನಿಯನ್ ಟ್ರೀ, ಇವೆಲ್ಲ ಆಕ್ಸಿಜನ್ ಕೊಡೋದಲ್ಲದೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮರ ಬೆಳೆಯುತ್ತೆ, ಅದರಿಂದ ನೆರಳು ಎಷ್ಟು ಸಿಗುತ್ತೆ ಅಲ್ವಾ. ತುಂಬ ಅದರಿಂದ ನೋಡಿ ಫುಲ್ ನಮಗೆ ಸುತ್ತಮುತ್ತಲು ಅದರಿಂದ ನೆರಳನ್ನು ನಾವು ಪಡೆಯಬಹುದು. ಅಂಥ ಮರ ಕಡಿಯೋ ಬದಲು ಅಂಥ ಮರವನ್ನು ಬೆಳೆಸಬೇಕು, ನೆಡಬೇಕು, ಎಷ್ಟು ಒಳ್ಳೆಯದು. ಆಮೇಲೆ ಇದು ಬಂದು ಬೇವಿನ ಮರ ನೋಡಿ, ಬೇವಿನ ಮರನೂ ಅಷ್ಟೇ ಶುದ್ಧ ಗಾಳಿ, ಶುದ್ಧ ಒಂದು ಆಯುರ್ವೇದಿಕ್ ಆಗಿ ಇದನ್ನು ನಾವು ಉಪಯೋಗಿಸ್ಬೋದು. ಆಯುರ್ವೇದದಲ್ಲೂ ಬೇವಿನ ಮರವನ್ನು ಉಪಯೋಗಿಸ್ತಾರೆ. ಬೇವಿನ ಎಲೆ ಒಂದು ದಿನ ಒಂದೊಂದು ಎಲೆ ಸಣ್ಣದಾಗಿ ತಿಂದರೆ, ಅಂದರೆ ಎಳೆ ಎಲೆಯನ್ನು ತಿನ್ಬೋದು, ಅದು ಹೊಟ್ಟೆಯನ್ನು ಶುದ್ಧ ಮಾಡುತ್ತೆ ಮಾಡುತ್ತದೆ ಅಲ್ವ, ನಮ್ಮ ಶರೀರವನ್ನು, ಬ್ಲಡ್ಡನ್ನು ಶುದ್ಧ ಮಾಡುತ್ತೆ. ಆಮೇಲೆ ಇನ್ನು ಅಂದರೆ ಡಯಾಬಿಟಿಸ್ ಅವರಿಗಂತೂ ಇದು ತುಂಬಾ ಒಳ್ಳೆಯದು. ಬೇವಿನ ಎಲೆ, ಬೇವಿನ ಎಲೆಯ ಪುಡಿಯನ್ನು ಮಾಡಿಕೊಂಡು ನೀರಲ್ಲಿ ಹಾಕ್ಕೊಂಡು ಕುಡಿತಾರೆ, ಅದರ ಕಷಾಯ ಮಾಡಿಕೊಂಡು ಕುಡಿತಾರೆ. ಅದು ತುಂಬಾ ಒಳ್ಳೆಯದು, ಆರೋಗ್ಯಕ್ಕಂತೂ ಒಳ್ಳೆಯದು. ಹಾಗೆ ಅದು ಅಷ್ಟೇ ಅಂದರೆ ಅದರಲ್ಲೂ ಶುಗರ್ ಪೇಷಂಟ್ ಅಂತೂ ಖಂಡಿತ ಇದನ್ನು ಯೂಸ್ ಮಾಡಲೇಬೇಕು. ತುಂಬ ಒಂದು ಒಳ್ಳೆಯ ಔಷಧ ಅಂತಲೇ ಹೇಳ್ಬೋದು. ಔಷಧ ಆಯುರ್ವೇದಿಕ್ಕಲ್ಲಿ ಇದನ್ನು ತುಂಬ ಮಹತ್ವ ಇದೆ ಬೇವಿನ ಮರಕ್ಕೆ. ಅದು ಅಲ್ಲದೆ ಇದರಿಂದನೂ ಕೂಡ ಆಕ್ಸಿಜನ್ ನಮ್ಗೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಮತ್ತು ಇದು ಕಾರ್ಬನ್ ಡೈಆಕ್ಸೈಡನ್ನು eighty percent, seventy to eighty percent ಹೀರ್ಕೊಳ್ಳುತ್ತೆ. ಇದು ಆಮ್ಲಜನಕ ಅಂದರೆ ಆಕ್ಸಿಜನನ್ನು ಚೆನ್ನಾಗಿ ಇದು ನಮಗೆ ಕೊಡುತ್ತೆ. ಸೊ ಇಂಥ ಮರವನ್ನು ನಾವು ಜಾಸ್ತಿ ಜಾಸ್ತಿ ನೆಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ಈ ಇದು ಅಷ್ಟೇ ನೆರಳನ್ನು ಕೊಡುತ್ತೆ. ರೋಡ್ ಸೈಡಲ್ಲೆಲ್ಲ ಮಧ್ಯ ಈ ಸೈಡಲ್ಲೆಲ್ಲ ಈ ಥರ ಮರಗಳನ್ನು ನೆಟ್ಟಿದ್ರೆ ಎಷ್ಟು ಚೆನ್ನಾಗಿ ಗಾಳಿನೂ ಬರುತ್ತೆ ಅಲ್ವಾ. ಮತ್ತು ಆಕ್ಸಿಜನ್ನು ಏನೋ ಒಂಥರ ಆಹ್ಲಾದಕರ. ಇಂಥ ಮರಗಳು ಇದ್ದುಬಿಟ್ರೆ ತುಂಬ ಚೆನ್ನಾಗಿ ಗ್ರೀನ್ರಿ ಗ್ರೀನ್ರಿ ಹಸಿರು ಎಲೆ, ದಟ್ಟವಾದ ಎಲೆ ಇರೋದ್ರಿಂದ ಭಾಳ ಚೆಂದ ಅನಿಸುತ್ತೆ ಫ್ರೆಂಡ್ಸ್. ಇದು ನಮ್ಮ ಸುತ್ತಮುತ್ತಲ ಏರಿಯಾದಲ್ಲಿ ಈ ಮರ, ಇಂಥ ಮರಗಳನ್ನು ನೆಡೋದು ತುಂಬಾ ಒಳ್ಳೆಯದು. ಈಗಿನ ಕಾಲದಲ್ಲಿ ಎಲ್ಲ ಕಾಂಕ್ರೀಟ್ ಸಿಮೆಂಟ್ ಆಗಿರೋದ್ರಿಂದ ಸ್ವಲ್ಪ ಒಂದೊಂದು ಮರ ಇಂಥದ್ದು ಇರಬೇಕು. ಆಮೇಲೆ ಹಲಸಿನ ಮರನೂ ಅಷ್ಟೇ ತುಂಬ ಒಳ್ಳೆಯದು. ಅದರ ಹಣ್ಣು ನಾವು ಯೂಸ್ ಮಾಡ್ತೀವಿ, ತಿಂತೀವಿ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಅದರ ಬೀಜ ಉಪಯೋಗಿಸ್ಬೋದು, ಜಾಕ್ ಫ್ರೂಟ್ ಅಂತ ಹೇಳ್ತೀವಿ. ಆಮೇಲೆ ಇದರಲ್ಲೂ ಆಮ್ಲಜನಕ ಹೇರಳವಾಗಿದೆ, ತುಂಬ ಚೆನ್ನಾಗಾಗುತ್ತೆ ಅದು ಸಹ ಅದ್ರ ಅದ್ರ ನೆಟ್ಟಿದ್ರೂ ಕೂಡ. ಆಮೇಲೆ ಬೇಲದ ಹಣ್ಣು, ಬೇಲಿನ ಹಣ್ಣು, ಬೇಲದ ಹಣ್ಣಂತೂ ನಾವು ತಿನ್ಬೋದು, ಎಷ್ಟು ಚೆನ್ನಾಗಿರುತ್ತೆ. ಶಿವನಿಗೆ ಬೇಲದ ಹಣ್ಣನ್ನು ನಾವು ಅರ್ಪಿಸ್ತೀವಿ, ಅದು ಶಿವನಿಗೆ ತುಂಬ ಪ್ರಿಯವಾದ ಹಣ್ಣು ಅಲ್ವಾ ಬೇಲದ ಹಣ್ಣು. ಇದು ಕೂಡ ಇದರಲ್ಲೂ ಕೂಡ ತುಂಬಾ ಒಂದು ಒಳ್ಳೆಯ ಆಮ್ಲಜನಕ ಕೊಡುವಂಥ ಶಕ್ತಿ ಇದೆ ಈ ಮರದಲ್ಲಿ, ಬೇಲದ ಮರದಲ್ಲಿ. ಇಂಗ್ ಇಂಗಾಲದ ಡೈಆಕ್ಸೈಡ್ ಅಂದರೆ ಕಾರ್ಬನ್ ಡೈಆಕ್ಸೈಡನ್ನು ಇದು ಜಾಸ್ತಿ ಪ್ರಮಾಣದಲ್ಲಿ ಹೀರ್ಕೊಳ್ಳುತ್ತೆ. ಇದು ಒಂದು ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೀಗೆ ತುಂಬ ಮರಗಳು ಇವೆ ಫ್ರೆಂಡ್ಸ್. ಆದಷ್ಟು ನಾವು ಇಂಥ ಮರಗಳನ್ನು ನೆಡೋಣ, ನಮ್ಮ ನಾಡನ್ನು ಉಳಿಸೋಣ ಅಂತ ಹೇಳಿ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲಿಗೆ ಬಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends, ಮತ್ತೆ ಸಿಗೋಣ.